Karnataka ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಮಾಸಿಕ ಸಭೆ ದಿನಾಂಕ 16-11-2025 ಭಾನುವಾರ ಕಾಮಸಮುದ್ರ ಹೋಬಳಿ ಮಟ್ಟದ ಸಭೆಯನ್ನು ತಾವರೆಕೆರೆ ಗ್ರಾಮದಲ್ಲಿ ನಡೆಸಲಾಯಿತು. ಈ ಸಭೆಯಲ್ಲಿ ಕೋಲಾರ ಜಿಲ್ಲಾ ಅಧ್ಯಕ್ಷರಾದ ಕೆ ಪಿ ಕೃಷ್ಣ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿ, ಕಾಮಸಮುದ್ರ ಹೋಬಳಿಯ ಎಲ್ಲಾ ಗ್ರಾಮಗಳಿಗೂ ಭೇಟಿ ನೀಡಿ ನಮ್ಮ ಸಂಘಟನೆಯನ್ನು ಬಲಪಡಿಸಬೇಕು. ನಮ್ಮ ಸಂಘಟನೆ ದಿನಾ ದಲಿತರ ಪರವಾಗಿ ಕೆಲಸ ಮಾಡುತ್ತದೆ. ಮುಂದಿನ ದಿನಗಳಲ್ಲಿ ಕೋಲಾರ ಜಿಲ್ಲೆಯ ದಲಿತರ ದೌರ್ಜನ್ಯಗಳ ವಿರುದ್ಧ ಹೋರಾಟ ಮಾಡುವುದಾಗಿ ಹೇಳಿರುತ್ತಾರೆ. ಈ ಸಭೆಯಲ್ಲಿ ಕೋಲಾರ ಜಿಲ್ಲೆಯ ಉಪಾಧ್ಯಕ್ಷರಾದ ಮುನಿರಾಜು, ವಿನಯ್ ಕುಮಾರ್, ಮುನಿವೆಂಕಟಪ್ಪ, ನಾರಾಯಣ ಕುಮಾರ್ ಮತ್ತು ಕಾಮಸಮುದ್ರ ಹೋಬಳಿಯ ಉಸ್ತುವಾರಿ ಹಾಗೂ ಕಾರ್ಯದರ್ಶಿ ತಾವರೆಕೆರೆ ವೆಂಕಟೇಶ್, ಅಧ್ಯಕ್ಷರಾದ ಏಕಾಂಬರಂ, ಪದಾಧಿಕಾರಿಗಳಾದ ಶ್ರೀನಿವಾಸ, ಅರುಣ್ ಪ್ರಸಾದ್, ಮುನಿರಾಜು, ಕೇಶವಮೂರ್ತಿ, ವೇಲು ತಾವರೆಕೆರೆ ಮತ್ತು ಅಪ್ಪೆನಹಳ್ಳಿ ಗ್ರಾಮದ ಯುವಕರನ್ನು ನಮ್ಮ
ಕಾಮಸಮುದ್ರ ಹೋಬಳಿ ಪರಿವರ್ತನಾವಾದ ಎಲ್ಲ ಸದಸ್ಯರಿಗೂ ನಮ್ಮ ಈ ಸಭೆಗೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಕಾರ್ಯಗತಗೊಳಿಸಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.
ಜೈ ಭೀಮ್, ಜೈ.
ಈ ಕಾರ್ಯಕ್ರಮನ ಯಶಸ್ವಿ ಮಾಡಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ನಮ್ಮ ಕೋಲಾರ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಕೆ ಪಿ ಕೃಷ್ಣಪ್ಪ ಅವ್ರಿಗೂ ಮತ್ತು ಉಪಾಧ್ಯಕ್ಷರ ಮುನ್ರಾಜ್ ಅವ್ರಿಗೂ, ಈ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೂ ಜೈ ಭೀಮ್ ವಂದನೆನ.
ಜೈ ಭೀಮ್, ಜೈ ಭೀಮ್.